ನಮ್ಮ ಮೈಸೂರು ದಸರಾದ ಆಹಾರ ಮೇಳ ನಿರೀಕ್ಷೆಗೂ ಮೀರಿ ಜನರಿಂದ ತುಂಬ ಹೋಗಿರುವಂಥದ್ದು. ಸಾಕಷ್ಟು ಮಂದಿ ವಿವಿಧ ಬಗೆಯ ಆಹಾರಗಳನ್ನ ಸವಿಬೇಕು ಅನ್ನೋ ನಿಟ್ಟಿನಲ್ಲಿ ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ನಡೀತಾ ಇರುವಂತಹ ಆಹಾರ ಮೇಳಕ್ಕೆ ಲಗ್ಗೆ ಇಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಬಂದಿರುವಂತಹ ಜನರಿಗೆ ಯಾವೆಲ್ಲ ಫುಡ್ ಇಷ್ಟ ಆಯ್ತು, ಯಾವೆಲ್ಲ ಮಳಿಗೆಗೆ ಸಖತ್ ರೆಸ್ಪಾನ್ಸ್ ಸಿಗ್ತಾ ಇದೆ ನೋಡೋಣ ಬನ್ನಿ.
ಇದು ಮೂರನೇ ಸಲ ಬಂದಿರೋದು.
ಓಕೆ, ಇಷ್ಟ ಆಗಿದೆಯಾ ಈ ಸಲ ಕಳೆದ ಬಾರಿಗಿಂತ?
ಹಾಂ, ಇಷ್ಟ ಆಯಿತು. ಹೌದು ಹೌದು ಹೌದು, ಚೆನ್ನಾಗಿದೆ. ಲಾಸ್ಟ್ ಟೈಮ್ಗಿಂತ ಇಲ್ಲ, ಚೇಂಜ್ ಆಯಿತು ಟೇಸ್ಟು. ಹೌದು, ಚೆನ್ನಾಗೈತೆ. ಹೌದು.
ಏನೆಲ್ಲ ಟೇಸ್ಟ್ ಮಾಡಿದ್ರಿ ಸರ್?
ಬಿರಿ.
ಜಸ್ಟ್ ಇವಾಗ ಬಂದ್ವಿ ಅಲ್ಲಿ. ಅಲ್ಲಿ ಹೊಸಕೋಟೆ ದಮ್ ಬಿರಿಯಾನಿ ಮತ್ತೆ ಇನ್ನೊಂದು ಬಂಬು ಬಿರಿಯಾನಿನೇ ಅಲ್ಲೂ ಟೇಸ್ಟ್ ಮಾಡಿದ್ವಿ, ಇಲ್ಲೂ ಇದನ್ನೇ ಮಾಡ್ತಾ ಇದೀವಿ. ಚೆನ್ನಾಗೈತೆ.
ಅಲ್ಲಿಗೂ ಇಲ್ಲಿಗೂ ಟೇಸ್ಟ್ ಏನ್ ಅನ್ನಿಸ್ತಾ ಇದೆ ಮೇಡಮ್?
ಇದು ಚೆನ್ನಾಗೈತೆ ಟೇಸ್ಟು.
ಮೇಡಮ್, ನಾವು 3-4 ವರ್ಷದಿಂದ ಇಡ್ತಾ ಇದ್ದೀವಿ ಮೇಡಮ್. ನಾವು ಕಳೆದ ಮೂರು ವರ್ಷದಿಂದ ನಾವು ಇಡ್ತಾ ಇದ್ದೀವಿ ಮೇಡಮ್. ಮಧ್ಯೆಲ್ಲ 15 ವರ್ಷದಿಂದ ಮಾಡ್ತಾಯಿದ್ರು. ಅವ್ರು ಎಷ್ಟು ಮಾಡ್ಕೊ ನಮಗಂತೂ ಗೊತ್ತಿಲ್ಲ. ನಾವು 3 ವರ್ಷದಿಂದ ಮಾಡ್ತಾಯಿದ್ವಿ. 3 ವರ್ಷದಿಂದ ನಾವು ಟಾಪ್ ಒನ್ನಲ್ಲಿ ನಮ್ಮದೇ ಇದೆ ಮೇಡಮ್ ಸ್ಟಾಲು.
ಓಕೆ, ಈ ರೆಸಿಪಿ ಎಲ್ಲ ಹೇಗೆ ಸರ್? ಪಾತ್ರೆನಲ್ಲಿ ಮಾಡೋದಕ್ಕೂ ಬ್ಯಾಂಬೂನಲ್ಲಿ ಮಾಡೋದಕ್ಕೂ ಹೇಗಿರತ್ತೆ ನೀವು?
ಮೇಡಮ್, ಬ್ಯಾಂಬೂನಲ್ಲಿ ಮಾಡಿದ್ರೆ ಅದು ನೈಸರ್ಗಿಕವಾಗಿ ಬರ್ತಕ್ಕಂಥ ಒಂದು ಪದಾರ್ಥ ಆಗಿರುತ್ತೆ ಮೇಡಮ್. ಪಾತ್ರೆಯಲ್ಲಿ ಮಾಡಿದ್ರೆ ಅದು ಕೆಮಿಕಲ್ ಯುಕ್ತ ಆಗಿರುತ್ತೆ. ಹಾಗಾಗಿ ನಾವು ಪಾತ್ರೆ ಮಾಡಿದ್ರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 11 ಗಂಟೆಗೆ ಕೊಡ್ಬೋದಿತ್ತು. ಆದರೆ ನಾವು ಬ್ಯಾಂಬೂಲೇ ಮಾಡಬೇಕು ಅಂತ ಅನ್ಕೊಂಡು ಇಷ್ಟೊತ್ತವರೆಗೂ ಕೂಡ ಆಗಿರಲಿಲ್ಲ. ಈಗ ರೆಡಿ ಮಾಡಿ ಕೊಡ್ತಾ ಜನ ಎಲ್ಲರೂ ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ತಗೋತಾರೆ ಮೇಡಮ್.
ಬ್ಯಾಂಬು ಎಲ್ಲ ಎಲ್ಲಿಂದ ತರ್ಸ್ಕೊಂತೀರಾ?
ಮೇಡಮ್, ಬ್ಯಾಂಬೂ ನಾವು ಕೊಡಗು ಆ ಕಡೆ ಕಟ್ತಾ ಇರ್ತೀವಿ ಮೇಡಮ್.
ಓಕೆ, ಈ ಮಸಾಲ ಎಲ್ಲ ಯಾವ್ದು ಹಾಕ್ತೀರಾ, ಹೇಗೆ?
ಎಲ್ಲ home made masala madam ನಮ್ದೆಲ್ಲನೂ. ನಾವು ಯಾವುದು ಕೂಡ ಅಂಗಡಿ ತಂದು ಮಾಡ್ತಾ ಇಲ್ಲ.
ಓಕೆ,
ನಾವೆಲ್ಲ ತಗೊಬಂದ್ಬಿಟ್ಟು ಮನೇಲಿ ರೆಡಿ ಮಾಡ್ಕೊಂಡು ಕೊಡ್ತಕ್ಕಂಥದ್ದು. ನಾವು ಕೊಡ್ತಕ್ಕಂಥ ಅಕ್ಕಿ 2400 ರೂಪಾಯಿ ಮೇಡಮ್ ದಾವತ್ ಅಂತ. ಜನಗಳಿಗೆ ಒಂದು ಚೆನ್ನಾಗಿ ಇರಲಿ ಅಂತ ನಮ್ಮ ಪರ್ಪಸ್ಗೋಸ್ಕರ ದಾವತ್ ಅಕ್ಕಿನೇ ಕೊಡ್ತಿದ್ದೇವೆ ನಾವು
ಜನ ಹೇಗೆ ಇಷ್ಟಪಟ್ಟು ಬರ್ತಾ ಇದ್ದಾರೆ ಹೇಗೆ?
ಮೇಡಮ್. ಜನ ಎಲ್ಲರೂ ಯಾವ ಥರ ಇಷ್ಟಪಟ್ಟು ಬರ್ತಿದ್ದಾರೆ ಅಂತಂದರೆ ಬೆಂಗಳೂರಿಂದ ಕೂಡ ಹುಡುಕೊಂಡು ಬರ್ತಾರೆ ಮೇಡಮ್. ನೆನ್ನೆ ಎಲ್ಲ ಸ್ಟಾಲ್ ಹುಡುಕೊಂಡು ಫೈನಲ್ ನಮ್ಮ ಅಂಗಡಿಗೆ ಬಂದ್ಬಿಟ್ಟು, ಸಾರ್ ನಿಮ್ಮನ್ನೇ ಹುಡುಕಿದ್ ನಾವು ಫಸ್ಟು, ನಿಮ್ಮ ಅಂಗಡಿಗೆ ಬರಬೇಕು ಅಂತ ನಿಮ್ಮನ್ನೇ ಸರ್ಚ್ ಮಾಡ್ಕೊಂಡು ಬಂದೆ ಅಂತ ಅಂದ್ಬಿಟ್ಟು ಮೇಡಮ್ 10 ಬಿರಿಯಾನಿ ತಿಂದ್ರು ಮೇಡಮ್. ಇಲ್ಲಿ ತುಂಬ ತುಂಬ ರೆಸ್ಪಾನ್ಸ್ ಇದೆ ಮೇಡಮ್.
ಹೌದಾ?
ನಮಗಂತೂ ತುಂಬ ರೆಸ್ಪಾನ್ಸ್ ಇದೆ.
ಎಲ್ಲ ಸೌದೆ ಒಲೆನಲ್ಲೇ ಮಾಡ್ತಾ ಇರೋದು?
ಎಲ್ಲ ಮೇಡಮ್ ನಾವು ಸೌದೆ ಮಾಡ್ತಾ ಇರೋದು. ತುಂಬ ಹೊಗೆ ಇದೆ, ಹಾಗಾಗಿ ಹೊಗೆನ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಅಂತಲೇ ಜಾಗ ಮಾಡ್ತಾ ಇದ್ವಿ. ಜನಗಳು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಹಾಗಾಗಿ ಚೆನ್ನಾಗಿದೆ ಮೇಡಮ್.
ರೇಟ್ ಎಲ್ಲ ಹೆಂಗಿದೆ ಸರ್?
ಮೇಡಮ್, ನಾರ್ಮಲ್ ಕೋಳಿ 200 ರೂಪಾಯಿ, ನಾಟಿ ಕೋಳಿ 250. ನಾವು ನಾಟಿ ನಳ್ಳಿ ಸಾಂಬಾರು ಮಾಡ್ತಾ ಇದ್ವಿ, ಮತ್ತು ಮುದ್ದೆ ಮಾಡ್ತಾಯಿದ್ವಿ, ನಾಟಿ ಕೋಳಿ ಸಾಂಬಾರು ಮಾಡ್ಕೊಡ್ತಾ ಇದ್ವಿ. ಮತ್ತು ಬಿದಿರಕ್ಕಿ, ಬಿದಿರಲ್ಲಿ ಬಿಡ್ತಕ್ಕ ಯಾವ ವರ್ಷಕ್ಕೊಂದ್ಸಲ ಬಿಡ್ತಕ್ಕಂಥ ಬಿದಿರಕ್ಕಿಲಿ ಪಾಯಸ ಮಾಡ್ಕೊಡ್ತಾ ಇದ್ವಿ. ಮತ್ತು ಮಾಗಲಿ ಬೇರೆ ಟೀಯನ್ನು ಕೊಡ್ತಾ ಮೇಡಮ್. ನಾವು ಇಷ್ಟು ವೆರೈಟಿಯನ್ನು ಕೊಡ್ತಾ ಇದ್ದೀವಿ
ಮೂಲತಃ ಎಲ್ಲಿಯವ್ರು ಸರ್?
ಮೇಡಮ್. ಹುಣಸೂರು ಮೇಡಮ್.
ತಿಂಡಿ ಬಿರಿಯಾನಿ ತಿಂದೆ, 99 ರುಪೀಸ್, ಭಾಳ ಟೇಸ್ಟ್ ಆಗೈತೆ.
ಓಕೆ, ಹೆಂಗಿತ್ತು ಟೇಸ್ಟ್?
ಬಟ್ ಆಹಾರ ಮೇಳ ಅಂತಂದರೆ ನಾವು ಕೇಳಿದ್ದೋ, ಬಂದು ನೋಡಿರಲಿಲ್ಲ. ಇವಾಗ ಏನಾಯಿತು, ಆಹಾರ ಮೇಳ ಅಂದರೆ ಭಾಳ ಔಟ್ ಆಫ್ ಸ್ಟೇಟು, ಮತ್ತು ನಮ್ಮ ಸ್ಟೇಟಲ್ಲಿ ಯಾವ್ಯಾವ ಡಿಸ್ಟಿಕ್ ಐತೆ. ಇಲ್ಲಿ ಮಸಾಲೆ ಬೆಣ್ಣೆ ದೋಸೆ, ಚಿಕನ್ ಪಲಾವು, ಮತ್ತು ತಂದೂರಿ ಚಿಕನು, ಮತ್ತು ಮಶ್ರೂಮ್ ಮಸಾಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಔಟ್ ಆಫ್ ಸ್ಟೇಟವರೆಲ್ಲ ಬಂದು, ಔಟ್ ಆಫ್ ಕಂಟ್ರಿಯವರು ಸುಧಾ ಬರ್ಬೋದು ಇಲ್ಲಿ. ಫುಡ್ ಅಂದರೆ ನಮ್ಮ ಭಾರತದಲ್ಲಿ ಆಹಾರ ಪದ್ಧತಿ ಯಾವ ಥರ ಐತೆ ಅಂದರೆ ನಾನಾ ಥರ ಇದೆ, ಎಲ್ಲ ಥರದ ಆಹಾರ ಪದ್ಧತಿನೂ ಐತೆ. ಮತ್ತು ವೇಷ ಬೇರೆ, ಭಾಷೆ ಎಲ್ಲ ಡಿಫ್ರೆಂಟ್. ನಮ್ಮ ಇಂಡಿಯಾದ ಬರೀ ಡಿಫ್ರೆಂಟ್. ಅದರಲ್ಲೂ ಕರ್ನಾಟಕ ಮೈಸೂರು ದಸರಾ ಅಂತಂದರೆ ಇನ್ನು ಹೇಳಕ್ಕೊಡ್ದು ಇಡೀ ಒಳ್ಳೆ ಅಟ್ರಾಕ್ಟಿವ್ ಆಗೋಂಥ ಪ್ಲೇಸ್ ಇದೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪಬ್ಲಿಕರ್ಸ್ ಬಂದು ಇಲ್ಲಿ ಅವ್ರಿಗೂ ಬಿಸ್ನೆಸ್ ಆಗಲಿ ಮತ್ತು ನಮಗೂ ಇದಾಗಲಿ ಅಂತೇಳಿ ಬಂದು ನಾವು ಎಲ್ಲ ನಿಮ್ಮ ಮತ್ತು ಇವರು ಈ ಮಾಧ್ಯಮದವ್ರು ಸುಧಾ ಪಾಪ ಇಲ್ಲಿ ಬಂದು ಎಲ್ಲ ಅಡ್ವರ್ಟೈಸ್ಮೆಂಟು ಎಲ್ಲದಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಮೇನ್ ಕಾರಣ ಇವತ್ತು ಮಾಧ್ಯಮದವರೇ. ಮಾಧ್ಯಮದವ್ರು ಇಲ್ದೇ ಯಾವುದು ನಡೆಯೋದಿಲ್ಲ. ಮಾಧ್ಯಮದವ್ರು ಬಂದು ಮಾಡ್ತಾಯಿದ್ರಿ, ಭಾಳ ಖುಷಿ ಅಂತೇಳಿ ನಾನು ಮಾತಾಡೋಕ್ಕೆ ಇಚ್ಛಿಸ್ತಾ ಇದ್ದೀನಿ.
ಏನೆಲ್ಲ ಟೇಸ್ಟ್ ಮಾಡಿದ್ರಿ?
ಏನು ಕಬಾಬು, ಚಿಕನ್ನು ಮತ್ತು ಎಗ್ಗು ಎಲ್ಲ ನೋಡ್ದವು. ನಾನ್ ವೆಜ್ಜು ಭಾಳ ಚೆನ್ನಾಗಿತ್ತು ಎಲ್ಲ ಐಟಮು. ಮತ್ತು ವೆಜ್ಜು ಮಸಾಲೆ ದೋಸೆ, ಬೆಣ್ಣೆ ಯಾವುದೋ ದಾವಣಗೆರೆ ಬೆಣ್ಣೆ ದೋಸೆ, ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಮತ್ತು ಎಲ್ಲ ಚೆನ್ನಾಗಿತ್ತು. ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಅಪ್ ಟು ಡೇಟ್ ಎಲ್ಲ ಫುಡ್ಡು ಮಾಡಿದ್ದಾರೆ. ಭಾಳ ಚೆನ್ನಾಗಿತ್ತು. ಹಾಂ ಮೇಡಮ್, ರೇಟು 19 ರುಪೀಸು.
ಅಲ್ಲ, ರೀಸನಬಲ್ ಅನ್ನಿಸ್ತಾ ಹೇಗೆ ಅಂತ?
ರೀಸನಬಲ್ ಅನ್ನಿಸ್ತು. ಮತ್ತು ನಾಟಿ ಕೋಳಿ ಇದೆ ಸ್ಪೆಷಲ್ ಹಳ್ಳಿ ವಿಲೇಜು, ಅದು 199, ಅದು ಚೆನ್ನಾಗಿದೆ, ಭಾಳ ಚೆನ್ನಾಗಿ ಅನ್ನಿಸ್ತು. ಮತ್ತು.
ಮೈಸೂರವ್ರು ಹೆಂಗಿತ್ತು ಮೇಡಮ್ ಟೇಸ್ಟ್? ಏನೆಲ್ಲ ತಿಂದ್ರಿ?
ನಾವು ಫಿಶ್ ತಿಂದ್ವಿ, ಚಿಕನ್ ತಿಂದ್ವಿ, ಬಿರಿಯಾನಿ ತಿಂದ್ವಿ, ಫ್ರೆಂಚ್ ಫ್ರೈಸ್ ತಿಂದ್ವಿ, ಜಿಲೇಬಿ ತಿಂದ್ವಿ, ಬೇಜಾನ್ ತಿಂದ್ವಿ ಮೇಡಮ್.
ಏನ್ ಇಷ್ಟ ಆಯ್ತು ನಿಮಗೆ?
ನಮಗೆ ಫಿಶ್ ತವಾ ಫ್ರೈ ತುಂಬ ಇಷ್ಟ ಆಯಿತು ಮೇಡಮ್.
ಓಕೆ, ಯಾರ್ಯಾರು ಬಂದಿದ್ದೀರಾ? ಫ್ಯಾಮಿಲಿ
ಫ್ಯಾಮಿಲಿ ಬಂದಿದ್ದೀವಿ ಮೇಡಮ್.
ಖುಷಿ ಅನ್ನಿಸ್ತಿದ್ಯಾ?
ತುಂಬ ಖುಷಿ ಅನಿಸ್ತಾ ಇದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ವರ್ಷಕ್ಕೊಂದ್ಸರಿ ತುಂಬ ಎಂಜಾಯ್ ಮಾಡ್ತೀವಿ.
ತಿಂದ್ರಲ್ಲ, ಅದಷ್ಟರಲ್ಲಿ ಯಾವ ಟೇಸ್ಟ್ ಇಷ್ಟ ಆಯ್ತು?
ಫಿಶ್ ಇಷ್ಟ ಆಯಿತು ಮೇಡಮ್.
ಹೇಗಿದೆ ಸರ್ ಟೇಸ್ಟು?
ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಲ್ಲರೂ ಇಲ್ಲಿ ಬಂದು ಊಟ ಮಾಡಿ. ದಸರಾ
ಫುಡ್ ಟ್ರೈ ಮಾಡಿದ್ರಿ?
ಬಿರಿಯಾನಿ ತಿಂದಿದ್ದೀನಿ, ಮಧುರೆ ಜಿಗರ್ದಂಡ ತಿಂದಿದ್ದೀವಿ. ಇದು ಮೂರನೇ ಸಲ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ, ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಓಕೆ,
ಸೊ ಪ್ರತಿಯೊಂದು ಊಟಗಳು, ಅಡುಗೆಗಳು ತುಂಬ ಚೆನ್ನಾಗಿ ಬಂದಿದೆ ಮೇಡಮ್.
ಮೂರನೇ ಸಲ ತಿಂತಾ ಇರೋದು ಅಂತ ಹೇಳಿದ್ರಿ, ಅಷ್ಟೊಂದು ಟೇಸ್ಟ್ ಇಷ್ಟ ಆಯ್ತು?
ಹಾಂ, ಅಷ್ಟೊಂದು ಟೇಸ್ಟ್ ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದೀವಿ. ಪ್ರತಿದಿನ ಬೇರೆ ಬೇರೆ ಸ್ಟಾಲ್ಗಳು ಟ್ರೈ ಮಾಡ್ತಾ ಇದೀವಿ. 2 ದಿನ ಫ್ಯಾಮಿಲಿ ಜೊತೆ ಬಂದೆ, ಈಗ ಫ್ರೆಂಡ್ ಜೊತೆ ಬಂದಿದ್ದೀನಿ.
ಅದಷ್ಟು ಅದು 3 ದಿನ ಬಂದು ತಿಂದಿದ್ದ ಫುಡ್ಗೂ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು?
ನಾನ್ ವೆಜ್ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಖಂಡಿತ.
ನಾನ್ ವೆಜ್ ಲವರ್ ಅನ್ಸುತ್ತೆ ನೀವು.